ಆತ್ಮೀಯ ಏನು ಈ ಒಂದು ದಿವಸ ಮುಲ್ಬಾಗ್ ತಾಲೂಕು ಲಕ್ಷಣ ಕರ್ನಾಟಕ ರಕ್ಷಣಾ ವೇದಿಕೆ ಈ ಒಂದು ಒಂದು ಸಿಂಪಲ್ ಆಗಿ ನಾವು ಇವತ್ತು ದಿವಸ ಆಯೋಜನೆ ಮಾಡ್ಕೊಂಡಿದ್ದೇವೆ ನಮ್ಮ ಏನು ಮುಡಲ ಬಾಟಲು ಮುಲ್ಬಾಗ್ಲಿಂದ ಇವತ್ತು ದಿವ್ಸ ಏನು ಕೊತ್ತರೂ ಕಿತ್ತೂರು ಚೆನ್ನಮ್ಮ ಗುರುಸಂದ್ರ ಹೋಬಳಿಯಲ್ಲಿ ಶಾಲೆ ಇದೆ ಆ ಶಾಲೆಯಿಂದ ಏನು ಪ್ರವಾಸಕ್ಕೆ ಹೋಗಿದ್ದಾರೋ ಬರೀ ನಲ್ವತ್ತೈದು ಜನ ಹುಡುಗರು ಹೋಗಿದ್ದಾರೆ ಏಳು ಜನ ಹೋಗಿದ್ದಾರೆ ಆ ಹುಡುಗರು ನೋಡ್ಕೊಳ್ಳೋಕೆ ಏಳು ಜನ ಎಷ್ಟು ಮೆಗ್ಜರ್ಸ್ ಅಂತ ಯೋಚನೆ ಮಾಡಿ ಅಂತರ ಒಬ್ಬ ಕಾವಳಿಗ ಕಾಣ್ತಿದ್ರೆ ಈ ಘಟನೆ ಆಗ್ತಾ ಇಲ್ಲ ನಾಲ್ಕು ಜನ ಸಾಯ್ತಾ ಇಲ್ಲ ಹಾಗಾಗಿ ಈ ದಿವಸ ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ಈ ಒಂದು ದಿವಸ ನಾವು ಒಂದು ಮೌನ ಶ್ರದ್ಧಾಂಜಲಿ ಅರ್ಪಿಸ್ತಾ ಅರ್ಪಣೆ ಮಾಡ್ತಾ ಇದ್ದೇವೆ ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಈ ಒಂದು ದಿವಸ ಮಳೆ ನಿಲ್ತಾ ಇದ್ರು ಸಹ ನಾವು ಇಷ್ಟೆಲ್ಲ ಹಮ್ಮಿಕೊಂಡು ಅವರ ಒಂದು ಕುಟುಂಬಕ್ಕೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಮನವಿ ಮಾಡ್ಕೊಡ್ತಾ ಇದ್ದೇವೆ ಜೈ कर्नाटक रक्षा बस देखिए कर्नाटक रक्षा